ಕೃತಿಯ ಪ್ರತಿನಾಯಕನಾದ ಕರ್ಣನನ್ನು ಕುರಿತ ಹೇಳಿದ ಚರಮ ಶ್ಲೋಕವನ್ನಂತೂ ಎಂದೆಂದಿಗೂ ಮರೆಯುವಂತಿಲ್ಲ. ನೆನೆಯದಿರಣ್ಣ ಭಾರತದೊಳಿಂ ಪೆರರ್ ಆರುಮನ್, ಒಂದೇ ಚಿತ್ತದಿಂ ನೆನೆವೊಡೆ ಕರ್ಣನಂ ನೆನೆಯ. ಕರ್ಣನೊಳು ಆರ್ದೊರೆ, ಕರ್ಣನ ಏರು, ಕರ್ಣನ ಕಡುನನ್ನಿ, ಕರ್ಣನ ಅಳವು ಅಂಕದ, ಕರ್ಣನ ಚಾಗಂ ಎಂದು ಕರ್ಣನ ಪಡೆಮಾತಿನೊಳ್ ಪುದಿದು ಕರ್ಣ ರಸಾಯನಂ ಅಲ್ತೆ ಭಾರತಂ. ಭಾರತದೊಳು ಬೇರಾರನ್ನು ನೆನೆಯಬೇಕಾಗಿಲ್ಲ, ಒಂದೇ ಮನಸ್ಸಿನಿಂದ ನೆನೆದರೆ ಕರ್ಣನನ್ನು ನೆನೆಯಿರಿ. ಕರ್ಣನಿಗಾರು ಸರಿಸಮ? ಕರ್ಣನ ಪರಾಕ್ರಮ, ಕರ್ಣನ ಸತ್ಯಪರತೆ, ಕರ್ಣನ ವೀರತ್ವ, ಕರ್ಣನ ತ್ಯಾಗವೆಂದು ಕರ್ಣನ ವಿಚಾರವೇ ತುಂಬಿ ಹೋಗಿ ಭಾರತವು ಕರ್ಣ ರಸಾಯನವಾಯಿತು ಎಂದು ಕೊಂಡಾಡುತ್ತಾನೆ. ಹಾಗೂ ಅವನನ್ನು ಚಾಗದ ನನ್ನಿಯ ಕಲಿತನದಾಗರಂ ಎಂದು ತ್ಯಾಗದ ಸತ್ಯದ ಕಲಿಯೆಂದು ಬಣ್ಣಿಸುತ್ತಾನೆ.